ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಶಾಂತಲಾ ಆರ್ಟ್ಸ್ ಟ್ರಸ್ಟ್ನ ಸಂಸ್ಥೆಯು ನಲವತ್ತು ವಸಂತಗಳನ್ನು ಪೂರೈಸಿದ ಸುಸಂದರ್ಭದಲ್ಲಿ ಶಾಂತಲಾ ನಲವತ್ತರ ಸಂಭ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. Hello the viewers of Samudaya T V, Shantala Arts Trust completed forty years and celebrated forty years Shantala fortieth festival. Samudaya T V present you a complete news report on dance extravaganza Shantala forty. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರು, ಬೆಂಗಳೂರಿನ ಮಲ್ಲೇಶ್ವರದ ಸೇವಾ ಸದನದಲ್ಲಿ ನಲವತ್ತು ವಸಂತಗಳನ್ನು ಪೂರೈಸಿಕೊಂಡಂತಹ ಶಾಂತಲಾ ಆರ್ಟ್ಸ್ ಟ್ರಸ್ಟ್ ಇವತ್ತು ಶಾಂತಲಾ ಸಂಭ್ರಮ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಇದಕ್ಕೆ ಯಾವುದೇ ಥರದ ವಯಸ್ಸಿನ ಅಂತರ ಇಲ್ಲದೆ ಸಣ್ಣವರಿಂದ ಹಿಡಿದು ಹಿರಿಯರವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಪರ್ಫಾರ್ಮ್ ಮಾಡೋ ರೀತಿಯಲ್ಲಿ ನೋಡಿದಾಗ ಬಹಳ ಕಣ್ಣಿಗೆ ಮುದ ನೀಡ್ತಾ ಇತ್ತು. ಇದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಬಂದು ಶುಭ ಹಾರೈಸಿ ಹೋಗಿದ್ದಾರೆ. ನಮ್ಮೊಂದಿಗೆ ಮತ್ತೊಬ್ಬ ಮಹನೀಯರಿದ್ದಾರೆ. ಅವರು ಪುಲಕೇಶಿರವರ ಆಹ್ವಾನವನ್ನು, ಅವರ ಸಹೋದರರ ಆಹ್ವಾನವನ್ನು ಮನ್ನಿಸಿ ಬಂದು ಕಾರ್ಯಕ್ರಮಕ್ಕಿದ್ದು ಖುದ್ದಾಗಿ ನೋಡಿ ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸಿ ಸನ್ಮಾನಿಸಿ ಆಶೀರ್ವದಿಸಿ ಹೋಗ್ತಾ ಇದ್ದಾರೆ. ಬನ್ನಿ, ಇನ್ಯಾರೂ ಅಲ್ಲ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನರ್ತಕಿ ಪೋರ್ಟಲ್ನ ಲೇಖಕರು ಅಂತ ಹೇಳ್ಬೋದು, ರಚಯಿತ ಅಂತಲೇ ಹೇಳ್ಬೋದು, ನಮ್ಮ ಸನ್ಮಾನ್ಯ ಶ್ರೀ ಸತೀಶ್ ಸೂರಿ ಅವರು. ಹಲೋ ಸರ್, ಬರಹಗಾರರು. ಅವ್ರನ್ನ ಮಾತನಾಡಿಸಿ ಈ ಕಾರ್ಯಕ್ರಮದ ಅವರ ಅನುಭೂತಿ ಏನು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ಇವತ್ತು ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮೆಲ್ಲ. ಸುಮಾರು ಜನ ಅಲ್ಲಿ ಸ್ಟೇಜ್ನಲ್ಲಿ ಬಂದರು, ಗ್ರೂಪ್ಸ್, ಇಂಡಿವಿಜುವಲ್, ಸೋಲೋ, ಮತ್ತು ಒಳ್ಳೆ ಒಳ್ಳೆ ಶಬ್ದಗಳು ಇಟ್ಕೊಂಡು, ಆ ಸಬ್ಜೆಕ್ಟೇ ಬೇರೆ, ಅದು ಮ್ಯೂಸಿಕ್ ಜೊತೆ ಸೇರಿಸಿ ಒಳ್ಳೆಯದಾಗಿ ಪ್ರದರ್ಶನ ಮಾಡಿದ್ರು. ಮತ್ತು ಒಬ್ಬರು ಸೋ ಕೆಲವರು ಸೋಲೋ ಮಾಡಿದ್ರು, ಕೆಲವರು ಮೇಲ್ ಮೆಂಬರ್ಸ್ ಇದ್ದರು. ಎಲ್ಲ ಸೇರಿ ಒಂಥರ ಆಕರ್ಷಕವಾಗಿ ಇರೋದಂಥ ಒಂದು ಪ್ರೆಸೆಂಟೇಷನ್ ಆಯಿತು ಇವತ್ತು. ಎಲ್ಲರಿಗೂ ಸಂತೋಷ ಇದೆ. ಈ ಥರ ಜನಗಳು ಈ ಡ್ಯಾನ್ಸ್ ಫಾರ್ಮ್ನ ತಗೊಂಡು ಸಾಧನೆ ಮಾಡಿ ಮೇಲಕ್ಕೆ ಬರೋದು ನಮ್ಮೆಲ್ಲರಿಗೂ ಅದೃಷ್ಟ ಆಗುತ್ತೆ ನೋಡೋಕ್ಕೆ. ಸೊ ಇದು ತುಂಬ ಸಂತೋಷವಾಗಿ ಇರೋದು. ಇವತ್ತು ಈ ಎರಡು ಮೂರು ಗಂಟೆ ಕಾಲ ಕಳೆದಿದ್ದು ಭಾಳ ತೃಪ್ತಿಯಾಗಿತ್ತು ನಮಗೆ.
ಭಾಳ ಸಂತೋಷ ಸರ್, ನೀವು ಕಾರ್ಯಕ್ರಮದ ಆದಿಯಿಂದ ಅಂತ್ಯದವರೆಗೆ ಇದ್ದಿದ್ದಕ್ಕೆ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಮಾಧ್ಯಮದ ಸಹೋದರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಬಾಬು ಅಂತ ಹೇಳಿ ಸರ್.
ಎಲ್ಲಿಂದ ಬರ್ತಿದ್ದಾರೆ ಸರ್?
ನಾವು ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರದಿಂದ.
ಹೌದು ಸರ್.
ಬಹಳ ದೂರ ಆಗಲಿಲ್ವಾ ಸರ್ ವಿದ್ಯಾಪುರದಿಂದ ಮಲ್ಲೇಶ್ವರಂಗೆ?
ಇಲ್ಲ ಇಲ್ಲ ಸರ್, ಮಾಮೂಲಿ ಯಾವಾಗಲೂ ಫಂಕ್ಷನ್ ಇರುತ್ತೆ, ಯಾವಾಗಲೂ ರೆಗ್ಯುಲರ್ ಆಗಿ ಮಕ್ಕಳಿಗೆ ಪ್ರಾಕ್ಟೀಸು ಈ ಥರ ಫಂಕ್ಷನ್ಗಳೆಲ್ಲ ಇದ್ದೇ ಇರುತ್ತೆ.
ಹಾಂ, ಹಾಂ,
ಹಾಗಾಗಿ ಇದೇನು ತುಂಬ ದೂರ ಅನ್ನಿಸ್ತಾ ಇಲ್ಲ ನಮಗೆ.
ಹೌದಾ?
ಹಾಂ,
ನೋಡಿ, ಅದು ಕಮಿಟ್ಮೆಂಟ್ ಅಂತ ಹೇಳ್ತಾರೆ ಸರ್. ಇವತ್ತು ಶಾಂತಲಾ ಆರ್ಟ್ಸ್ ಟ್ರಸ್ಟ್ ನಲವತ್ತರ ಸಂಭ್ರಮ ಹಾಕೊಂಡು ದ್ವಿತೀಯ ದಿನ ಹೇಗನ್ನಿಸ್ತು ಸರ್?
ಹೌದು ಸರ್, ತುಂಬ ಚೆನ್ನಾಗಿದೆ ಸರ್. ಇವತ್ತು ಮಾತ್ರ ಅಂತಲ್ಲ, ನಮ್ಮ ಮಕ್ಕಳಿಗೆ ಅದು ಎಷ್ಟೋ ವರ್ಷದಿಂದ ಇವರು ನಮ್ಮ ಮಕ್ಕಳೇ ಅಂತಲ್ಲ, ತುಂಬ ಮಕ್ಕಳಿಗೆ, ನೂರಾರು ಮಕ್ಕಳಿಗೆ ಇವರು ಭರತನಾಟ್ಯ ಕಲೆಯನ್ನು ಹೇಳಿಕೊಡ್ತಾ ಇದ್ದಾರೆ. ಅದು ಎಷ್ಟೋ ವರ್ಷದಿಂದ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ಚೆನ್ನಾಗಾಗಿ ಮಾಡ್ತಾ ಇದ್ದಾರೆ ಸರ್.
ಸರ್, ನಿಮ್ಮ ಮಗುವಿನ ಹೆಸರು ಮತ್ತೆ ಎಷ್ಟು ವರ್ಷದಿಂದ ಮಾಡ್ತಾರೆ?
ಅನಘ ಅನಘ ಅಂತ ಸಾಧಾರಣ ಅವಳು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡಿಂದ ಮಾಡ್ತಾ ಇದ್ದಾಳೆ.
ಹ್ಞೂ.
ಜೂನಿಯರ್ ಆಗಿದೆ, ಈಗ ಸೀನಿಯರ್ ಎಕ್ಸಾಮು ಆಗಿದೆ ಅವಳದ್ದು.
ಓಹ್, ಎಷ್ಟು ವರ್ಷ ಆಯಿತು ಸರ್ ಕಲ್ತು?
ಆಯಿತು ಸರ್, ಆಲ್ ಆಲ್ಮೋಸ್ಟ್ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಾಳೆ.
ಭಾಳ ಅದ್ಭುತ ಸರ್. ನಿಮ್ಮ ಕಲಾ ಸೇವೆ ನಿಮ್ಮ ಮಕ್ಕಳಿಗೆ ಹೀಗೆ ನೀಡ್ತಾರೆ. ಸಂಸ್ಥೆ ಜೊತೆ ಒಡನಾಟ ಚೆನ್ನಾಗಿಲ್ಲ ಅಂತ ಶುಭ ಹಾರೈಸ್ತೀವಿ ಸರ್.
Thank you sir, ತುಂಬ thanks.
Thanks. ನಮಸ್ತೆ, ತಮ್ಮ ಹೆಸರು ತಿಳ್ಕೊಬೋದಾ?
ನಮಸ್ತೆ. ಸ್ವಾತಿ ಉರ್ವಾಲ್.
ಹಾಂ, ಈ ಶಾಂತಲಾ ಸಂಸ್ಥೆ ಜೊತೆ ನಿಮ್ಮ ಒಡನಾಟ?
ನಾನು ಸ್ಕೂಲಲ್ಲಿದ್ದಾಗ ನಾನು ಕಲಿತಾ ಇದ್ದೆ. ಆಮೇಲೆ ಟೆಂತ್ ಅಂತ ಪಾಸ್ ಆಯಿತು. But then I rejoined. So one and half years ಮುಂಚೆ I rejoined with the same guru. And ತುಂಬ ತುಂಬ ಮೋಟಿವೇಟ್ ಮಾಡ್ತಾರೆ, ತುಂಬ ಎಂಕರೇಜ್ ಮಾಡ್ತಾರೆ. ಆ್ಯಂಡ್ then ನಮಗೆ ನಮ್ಮ ರೀಸೆಂಟಾಗಿ ಸೀನಿಯರ್ ಎಕ್ಸಾಮ್ ಮುಗಿಸಿದ್ವಿ. ಸೊ ಅದಕ್ಕೆ ತುಂಬ ಸಹಕಾರ ಮಾಡಿದ್ರು. So I am very happy to be here and he encourages a lot. ನಂದು ಕೆಲಸ ಮಾಡ್ಕೊಂಡು ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ. So he he gives gives me that space to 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 work hard. ಅವ್ರು ನಂಗೆ ಇನ್ನೂ ಎಂಕರೇಜ್ ಮಾಡ್ತಾರೆ, ಇನ್ನೂ ಮುಂದೆ ಮಾಡು, ನಿಂಗೆ ಆಗುತ್ತೆ, ಪರವಾಗಿಲ್ಲ ಅಂತ ಹಂಗೆ ಎಂಕರೇಜ್ ಮಾಡ್ತಾರೆ. So I'm very happy.
Okay, ನಾವು ನಿಮ್ಮ ಪ್ರಶ್ನೆ ಕೇಳೋ ಹಾಗೆ ಇಲ್ಲ, ಯಾಕೆಂದರೆ ನೀವು ಎಲ್ಲನೂ ಹೇಳ್ಬಿಟ್ರಿ. ಕೆಲಸ ಮಾಡಿಕೊಂಡು ಕನ ನೃತ್ಯಾಭ್ಯಾಸ ಮುಂದುವರಿಸ್ತಾ ಇದ್ರಿ, ಮತ್ತು ಸೀನಿಯರ್ ಆಗಿದೆ ಅಂದರೆ ಇನ್ನು ಇದರಲ್ಲೇ ಗೊತ್ತಾಗುತ್ತೆ ನೀವು ಪರಿಪೂರ್ಣರಾಗ್ತಾ ಇದ್ರೆ ಗುರುಗಳ ಥರ ಅಂತ. ಸೊ ಗುರುಗಳ ಥರನೇ ನೀವು ಕೂಡ ಅದ್ವಿತೀಯ ಸಾಧನೆ ಮಾಡಲಿ ಅಂತ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೀವಿ.
Thank you, thank you, ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಬೋದಾ?
ನಾನು doctor G R Sridhar Kumar ಅಂತ. ನಾನು ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಬ್ಯಾಂಗ್ಳೂರಲ್ಲೇ ವಾಸವಾಗಿದ್ದೀನಿ. ನಾನು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಕಬಡ್ಡಿ ತರಬೇತುದಾರ.
ಓ, ವೆರಿ ಗುಡ್.
ಕರ್ನಾಟಕದಲ್ಲಿ ಹದಿನೈದು ವರ್ಷಗಳ ಕಾಲ ಕರ್ನಾಟಕ ಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ಗೆ ಕರ್ನಾಟಕ ತಂಡಕ್ಕೆ ತರಬೇತಿದಾರನಾಗಿ ವರ್ಕ್ ಮಾಡಿದ್ದೀನಿ. ಹಾಗೂ ಭಾರತ ತಂಡದ ಕಬಡ್ಡಿ ತರಬೇತುದಾರನಾಗಿದ್ದೀನಿ. ಮತ್ತು ಇಂಡಿಯಾ ಭಾರತ ದೇಶಕ್ಕೆ ಚಿನ್ನದ ಪದಕವನ್ನು ಕೂಡ ಕೊಟ್ಟಿದ್ದೀನಿ.
ಓ, ವೆರಿ.
ನಂತರ ಮತ್ತು ಮಲೇಷಿಯಾ ಮತ್ತು ಇಂಡೋನೇಷ್ಯಾ, ಜಪಾನ್ ಹೀಗೆ ಎಲ್ಲ ತಂಡಗಳಿಗೂ ಕೂಡ ನಾನು ಹೋಗಿ ಅಲ್ಲಿ ತರಬೇತಿಯನ್ನು ಕೊಟ್ಟಿದ್ದೀನಿ. ಈಗ ನನ್ನ ಮಗಳು ಕೂಡ ಈ ಬ ಶಾಂತಲಾ ಇದರಲ್ಲಿ ಭರತನಾಟ್ಯನ ಕಲಿತಾ ಇದ್ದಾಳೆ.
ಹ್ಞೂ.
ಸೀನಿಯರ್ ಪರೀಕ್ಷೆನ ಕೂಡ ಬಹಳ ಸೊಗಸಾಗಿ ಬರೆದಿದ್ದಾಳೆ.
ಓಹೋ ಓಹೋ ಸರ್, ನೀವು ಚಿನ್ನದ ಪದಕ ಗಳಿಸದಂತಹ ಕ್ರೀಡಾಪಟುವಾಗಿ ಮಗಳನ್ನ ಶಾಂತಲಾ ಸಂಸ್ಥೆಗೆ ಸೇರಿಸಿದ್ರೆ ಅಂದರೆ ಶಾಂತಲಾ ಸಂಸ್ಥೆ ಎಷ್ಟು ಔನ್ನತ್ಯ ಹೊಂದಿದೆ ಅಂತ ಗೊತ್ತಾಗತ್ತೆ.
Waiting for the result.
ಯಾಕೆ ಶಾಂತಲಾ ನಿಮ್ಗೆ ಭಾಳ ಇಷ್ಟ ಆಯ್ತು ಸರ್?
ಇಲ್ಲಿ ಮಕ್ಕಳಿಗೆ ಬಹಳ ಉತ್ತೇಜನ ಕೊಡ್ತಾರೆ. ಇಲ್ಲಿ ಬಹಳಷ್ಟು ಅವರಲ್ಲಿ ಒಂದು ಮೋಟಿವೇಶನ್ ಅಂತ ನಾವೇನು ಹೇಳಿ ಪ್ರೇರೇಪಣೆ ಮಾಡ್ತಾರೆ. ಬಹಳ ಸೊಗಸಾಗಿ ಹೇಳ್ಕೊಡ್ತಾರೆ ಮಕ್ಕಳುಗಳಿಗೆ. ಯಾವುದೇ ಥರದ ಒಂದು ಅಪ್ ಆ್ಯಂಡ್ ಡೌನ್ ಅಂದರೆ ಇದನ್ನು ತೋರಿಸೋದಿಲ್ಲ ಅವರಲ್ಲಿ, ಮೇಲೆ ಕೆಳಗೆ ಮಾಡೋದಿಲ್ಲ ಮಕ್ಕಳುಗಳಿಗೆ.
ಹ್ಮ್ ಹ್ಮ್ ತಾರತಮ್ಯ ಇರೋದಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದನೇ ನೋಡ್ಕೊಳ್ತಾರೆ.
ತಾರತಮ್ಯ ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಪ್ರೀತಿಯಿಂದ ನೋಡ್ತಾರೆ.
ಹಾಂ
ಇದು ನಲವತ್ತು ವರ್ಷಗಳಿಂದ ನಡೆಸ್ಕೊಂಬಂದಿದ್ದಾರೆ ಶಾಂತಲಾ ಅವರು.
ಹಾಂ ಹಾಂ
ಅವರ ತಂದೆ ಕಾಲದಿಂದಲೂ ಮಾಡ್ಕೊಂಬಂದಿದ್ದಾರೆ. ಪ್ರಸನ್ನ ಇವರು ಇರ್ಬೋದು, ಆಮೇಲೆ ಅವರ ಬ್ರದರ್ ಕ ಇವರು ಪುಲಿಕೇಶಿ ಕಸ್ತೂರಿ ಇರ್ಬೋದು, ಬಹಳ ಶ್ರದ್ಧೆಯಿಂದ ಇದ್ದಾರೆ. ಇವರಿಬ್ಬರೂ ಕೂಡ ಈ ಶಾಂತಲಾ ಇದಕ್ಕೆ ಎರಡು ಕಣ್ಮಣಿಗಳು. ಯಾಕಂದರೆ ಈ ಎರಡು ಕಣ್ಣುಗಳಿಂದನೇ ಈ ಈ ಒಂದು ಸಂಸ್ಥೆ ನಡೀತಾ ಇದೆ ಅಂದರೆ ಯಾವ ರೀತಿ ತಪ್ಪಾಗಲಾರದು. ಯಾಕಂದರೆ ನೀವು ಇವತ್ತು ನೋಡಿದ್ದೀರ, ಇವರು ಶಾಂತಲಾದವರಿಗೆ ಮಾತ್ರ ಅಲ್ಲ, ಬೇರೆ ಸಂಸ್ಥೆಗಳವ್ರಿಗೂ ಬೇರೆ ನೃತ್ಯ ಅಕಾಡೆಮಿಗಳನ್ನು ಕರೆಸಿ ಅವ್ರಿಗೂ ಒಂದು ಉತ್ತೇಜನ ಮಾಡ್ತಾ ಇದ್ದಾರೆ.
ಅಲ್ವಾ?
ಇದು ನಿಜವಾಗ್ಲೂ ಒಂದು ಸಂತೋಷದ ಒಂದು ಹೆಮ್ಮೆಯ ವಿಷಯ ನಮಗೆ. ನಿಜವಾಗ್ಲೂ ಪ್ರಸನ್ನ ಸರ್ಗಾಗಲಿ ಇಲ್ಲ ಪುಲ್ಕೇಶಿ ಸರ್ಗಾಗಲಿ ನಾವು ನಿಜವಾಗ್ಲೂ ಚಿರಋಣಿಗಳಾಗಿರ್ತೀವಿ ನಾವು.
ಅದ್ಭುತ.
ಯಾಕಂತಂದರೆ ನಾವು ನಿನ್ನೆನೂ ಕೂಡ ಬಂದಿದ್ದೆ. ನಾನು ಯಾವುದೇ ಡ್ಯಾನ್ಸ್ ಪ್ರೋಗ್ರಾಮನ್ನು ಕೂಡ ಮಿಸ್ ಮಾಡೋದಿಲ್ಲ. ಇದೊಂದೇ ಅಲ್ಲ, ಎಲ್ಲೇ ನಡೆದರೂ ಕೂಡ ನಾನು ಹೋಗಿ ನೋಡ್ತೀನಿ. ನನ್ನ ಮಿಸ್ಸಸ್ಸು ಕೂಡ ಬಹಳ ಇದೆಲ್ಲ ಬಹಳ ಶ್ರದ್ಧೆ ಅವರಿಗೆ, ಬಹಳ ತಾತ್ಪರ್ಯ, ಇಂಟ್ರೆಸ್ಟು, ಆಸಕ್ತಿ ಅವರಿಗೆ ನೃತ್ಯ ಇದರೆಲ್ಲ ಅಂತಂದರೆ.
ಹ್ಮ್
ಸೊ ಹಾಗಾಗಿ ನಾವೆಲ್ಲೂ ಮಿಸ್ ಮಾಡಲ್ಲ, ಮಗಳನ್ನು ಕರ್ಕೊಂಬ. ಯಾಕಂದರೆ ನಮಗೆ ನೋಡೋದ್ರಿಂದ ನಾವು ತುಂಬ ಕಲಿತೀವಿ.
ಹ್ಮ್
ನಾವು ಮಾಡೋದಕ್ಕಿಂತನೂ ಕೂಡ ನೋಡೋದ್ರಿಂದನೇ ನಾವು ತುಂಬ ಕಲಿಯೋದ್ರಿಂದ ನಮ್ಗೆ ಈ ತರಹ ಒಂದು ಕಾರ್ಯಕ್ರಮಗಳನ್ನು ಶಾಂತಲಾ ಇರಬಹುದು, ಬೇರೆ ಇನ್ನೇ ಯಾರಿರ್ಬೋದು, ಅವರು ಆರ್ಗನೈಸ್ ಮಾಡಿದರೆ ನಮಗೆ ಒಂದು
ಅದರಲ್ಲಿ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಶ್ರಮ ಇರ್ತದೆ, ಎಷ್ಟು ಸುಂದರವಾಗಿ ಮೂಡಿಸ್ತಾರೆ ಅಂದಾಗ ನೋಡೋದಕ್ಕೆ ಒಂದು ಸಂತೋಷ ಅಲ್ಲ?
ಶ್ರಮ ಶ್ರಮ ನಿಮಗೆ ಹೌದು ಸು ಕ್ರಿಯೇಟಿವಿಟಿ ಅಂತ ನಾವೇನು ಹೇಳ್ತೀವಿ ಅದನ್ನು ನೀವು ಡ್ಯಾನ್ಸಲ್ಲಿ ನೋಡ್ಬೋದು. ಅವರು ತಮ್ಮ ನೃತ್ಯದಲ್ಲಿ ತಮ್ಮ ಹಾವ ಇರ್ಬೋದು, ಭಾವ ಇರ್ಬೋದು, ಅವರ ಒಂದು ನಮಗೆ ತೋರಿಸ್ಕೊಡ್ತಾರಲ್ಲ, ಅದರಲ್ಲೇ ನಮಗೆ ಸಂತೋಷ ಸಿಗುತ್ತೆ. ಆ ಸಾಧನೆ ಮಾಡಬೇಕಾದ್ರೆ ಅವ್ರು ಭಾಳಷ್ಟು ಶ್ರಮ ಇರುತ್ತೆ. ಯಾಕಂತಂದರೆ ಸಾಧನೆ ಅಂತದ್ದು ಒಬ್ಬ ನಾವು ಸಾಧನೆ ಅಂತಕ್ಕಂಥದ್ದು ಸಾಧಕರಿಗೆ ಮಾತ್ರ ಸಾಧ್ಯ.
ಅದ್ಭುತವಾಗಿ ಹೇಳಿದ್ರಿ.
ಯಾಕೆ ಅಂತಂದರೆ ಒಬ್ಬ ನಿಮಗೆ ಈ ಯಾರು ಲೇಜಿ ಇರ್ತಾರಲ್ಲ, ಲೇಜಿಗಳಿಗೆ ಸಾಧನೆ ಮಾಡೋಕ್ಕಾಗಲ್ಲ.
ಆಗಲ್ಲ, ಖಂಡಿತ ಆಗಲ್ಲ.
ನಿಮ್ಮನ್ನು ನೀವು ತೊಡಗಿಸ್ಬೇಕು. ತೊಡಗಿಸ್ಕೊಂಡಾಗ್ಲೇ ನಿಮ್ಮಲ್ಲಿ ಆ ಹಾವ ಭಾವ ನೃತ್ಯ ಇದೆಲ್ಲ ಬರ್ತಕ್ಕಂಥದ್ದು. ಅದನ್ನು ನೋಡಬೇಕು. ಅದು ನೋಡಿ ನೀವು ಅನುಭವಿಸಿದ್ರೇ ನಮಗೆ ಮನಸ್ಸಿಗೆ ಒಂದು ಒಂದು ಸಂತೋಷ ಸಿಗೋದು. ಇದನ್ನು ಕೊಡ್ತಾ ಇದ್ದಾರೆ Shantala academy ಅಲ್ವಾ?
Super sir, super, ಅದ್ಭುತ.
ಇವತ್ತು ಎಷ್ಟೊಂದು ಜನ ಇದ್ದರು ನೋಡಿ, ಯಾರಿಗೂ ಒಂದು ನೀರು ಕುಡ್ದಿಲ್ಲ, ಏನೂ ಇದು ಮಾಡಿಲ್ಲ, ಬಟ್ ಇಲ್ಲಿ ಕೂತ್ಕೊಂಡು ಅಷ್ಟು ಮಗ ಮಗ್ನರಾಗಿ ನೋಡ್ತಾ ಇದ್ದಾರೆ ಅಂತಂದರೆ ಈ ಶಾಂತಲದ ಅಣ್ಣ ತಮ್ಮಂದ್ರ ಸ ಅಪೂರ್ವ ಸಹೋದರರು ಇವರು, ಅಪೂರ್ವ ಕಣ್ಮಣಿಗಳು.
ಹೌದು,
ಇಷ್ಟೊಂದು ಜನಕ್ಕೆ ಒಂದು ಸಂತೋಷವನ್ನು ನೀಡ್ತಾ ಇದ್ದಾರೆ ಅಂದರೆ ನಿಜವಾಗಲೂ ಹೆಮ್ಮೆ ವಿಷಯ.
ಎಸ್,
ನಾವು ಅವರಿಗೆ ಚಿರುಣಿಯಾಗಿರ್ತೀವಿ.
ಅದ್ಭುತ ಸರ್, ಅದ್ಭುತ ಸರ್. ಆ್ಯಕ್ಚುಲಿ ನೀವು ಕೊನೆ ಸಲ ನೀವು ಹೇಳಿದ್ದು ನಾವು ಹೇಳದಂತೆ ಇತ್ತು. ನಾವು ಬಂದ ತಕ್ಷಣ ಅವ್ರಿಗೆ ಹೇಳಿದೆ, ಸರ್ ನೀವೇನು ಸರ್ ಬ್ಯುಸಿ ಇದ್ರು ಬಂದಿದ್ದೀರಾ ಅಂತ ಕೇಳಿದ್ರು ಪುಲಿಕೇಶ್ ಸರ್. ಹೇಳಿ ಸರ್, ನೀವು ಸಂತೋಷ ಹಂಚ್ತಾ ಇರ್ತೀರಿ, ಈಗ ಎಲ್ಲೋ ಕಾರ್ಯಕ್ರಮಗಳು ನಾವು ವರದಿ ಮಾಡೋದು ಮಾಡ್ತಾನೆ ಇರ್ತೀವಿ ನಮ್ಮ ವೃತ್ತಿ, ಆದರೆ ಸಂತೋಷವನ್ನು ನೀವು ಹಂಚೋದನ್ನು ನೋಡೋದೇ ಒಂದು ಸಂತೋಷ ಸರ್ ಅಂತ ಹೇಳಿದೆ.
ಹೌದು,
ಅದಕ್ಕೆ ನೀವು ಧ್ವನಿಗೂಡಿಸಿರಿ ಸರ್. ನಿಮ್ಮ ಮಾತಿನಲ್ಲೇ ಅರ್ಥ ಆಗುತ್ತೆ ನೀವು ಎಷ್ಟು ಸಂತೋಷರಾಗಿದ್ದೀರಂತ. ಇದೇ ಸಂತೋಷ ಇನ್ನೂ ಹತ್ತಾರು ವಸಂತಗಳ ಕಾಲ ಮುಂದುವರಿಲಿ. ನಿಮ್ಮ ಮಗಳು ಸಹ ತಮ್ಮ ಗುರುಗಳಾಗಿರ್ತಕ್ಕಂಥ ಪುಲಿಕೇಶಿ ಕಸ್ತೂರಿಯವರು ಮತ್ತು ಪ್ರಸನ್ನ ಅವರವರಂತೆ ಅದ್ವಿತೀಯವಾದಂಥ ಕಲಾ ಸೇವೆ ಮಾಡಲಿ ಅಂತ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೀವಿ ಸರ್.
ತುಂಬ ಸಂತೋಷ. ನಿಮಗೂ ಕೂಡ ಒಂದು ನನ್ನ ಒಂದು ಹಾವಭಾವಗಳನ್ನು, ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ರಿ. ನಿಮಗೂ ಹಾಗೂ ನಿಮ್ಮ ತಂಡದವರಿಗೂ ನಿಮ್ಮ ದೂರದರ್ಶನದವ್ರಿಗೂ ನಾನು ಹಾರ್ದಿಕ ಶುಭಾಶಯಗಳನ್ನ ಕೋರ್ತೀನಿ. ನೀವು ತುಂಬ ಎತ್ತರವಾಗಿ ಬೆಳಿಬೇಕು, ಒಳ್ಳೊಳ್ಳೆ ನ್ಯೂಸ್ಗಳನ್ನು ಮಾ ನೀವು ಹಾಕಬೇಕು, ಜನಗಳನ್ನ ಒಂದು ಸ್ಪಂದಿಸುವ ರೀತಿಯಲ್ಲಿ ನೀವು ಒಂದು ವಿಚಾರಧಾರೆಗಳನ್ನು ಅವ್ರಿಗೆ ತೋರಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಖಂಡಿತ
ತುಂಬ ಸಂತೋಷ.
ಮ್ಯಾಮ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ತಿಳ್ಕೊಬೋದಾ?
ನನ್ನ ಹೆಸರು ಅನುಶ್ರೀ ಅಂತ.
ಅನುಶ್ರೀ.
ಹಾಂ,
ಸೊ ಈ ಶಾಂತಲಾ ಟ್ರಸ್ಟ್ನ ನಲವತ್ತನೇ ವಸಂತಗಳು ಪೂರೈಸಿದಂಥ ಶಾಂತಲಾ ನಲವತ್ತರ ಸಂಭ್ರಮ ಕಾರ್ಯಕ್ರಮ ಹೇಗಿತ್ತು?
ಹೌದು. ಪರ್ಸ್ನಲಿ ನಾನು ಸ್ಟೂಡೆಂಟು, ಪುಲಕೇಶಿ ಸರ್ ಸ್ಟೂಡೆಂಟ್ ಆಗಿ ನಾನು ಫಾರ್ಟಿ ಇಯರ್ಸ್ ನಾನು ಟ್ವೆಂಟಿ ಇಯರ್ಸಿಂದ ಕಲಿತಾ ಇದ್ದೀನಿ ಡಾನ್ಸು.
ಟ್ವೆಂಟಿ ಇಯರ್ಸಿಂದ.
ಹೌದು. ಸೊ ಪುಲಕೇಶಿ ಸರ್ ಸ್ಟೂಡೆಂಟ್ ಆಗಿ ನಾನು being a part of this is a very grateful thing ನನಗೆ. ಆ್ಯಂಡ್ ಆ್ಯಸ್ ಅ ಸ್ಟೂಡೆಂಟ್ ನನ್ನ ನನ್ನ ಗುರುಗಳನ್ನ ನಾನು ಇಷ್ಟು ಮ ಎತ್ತರಕ್ಕೆ ನೋಡಿರೋದು is a very blissful thing ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ನಾರ್ಮಲ್ ಆಗಿ ಟೂ ಮಂತ್ಸ್ ಟೂ ಇಯರ್ಸ್ ಕಳ್ತಾರೇ ದೊಡ್ಡ ವಿಷಯ ಅಂತ ಹೇಳ್ತಾರೆ.
ಹೌದು.
ಈಗ ಅದು ಟ್ವೆಂಟಿ ಇಯರ್ಸ್ ಅಂದರೆ ಟೂ ಡಿಕೇಟ್ಸ್ ಹೇಗೆ ಸಾಧ್ಯ ಆಯಿತು ಮತ್ತು ಏನು ನಿಮ್ಮನ್ನು ಇಲ್ಲಿ ಸೆಳೀತಾ ಇದೆ ದಿನ?
ನನ್ನ ನನ್ನೆಲ್ಲ ಕ್ರೆಡಿಟ್ಸು ಗುರುಗಳಿಗೆ ಕೊಡ್ತೀನಿ. ಪುಲಕೇಶಿ ಸರಿಂದಾನೇ ನಾನು ಇಲ್ಲಿ ತನಕ ಬೆಳೆದಿರೋದು. ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ನಾನು ಆರ್ಟಿಸ್ಟ್ ಆಗಿ ನನ್ನ ಗುರುಗಳೇ ಎಲ್ಲ ಕಾರಣ. ಸೊ ನಾನು ಫಾರ್ಟಿಯತ್ ಇಯರ್ ಸೆಲೆಬ್ರೇಷನ್ ನಾನು ಬೀಯಿಂಗ್ ಅ ಪಾರ್ಟ್ is ನಂಗೆ ತುಂಬ ಖುಷಿ ಆಗ್ತಾ ಇದೆ ನನಗೆ.
ಈ ಶಾಸ್ತ್ರೀಯ ನೃತ್ಯಗಳು, ಶಾಸ್ತ್ರೀಯ ಕಲಾ ಪ್ರಕಾರಗಳು ಈಗಿನ ಕಾಲಕ್ಕೆ ಏನು ಪ್ರಯೋಜನ ಇಲ್ಲ ಅನ್ನೋ ಒಂದು ಮಾತಿದೆ, ಅವ್ರಿಗೇನು ಹೇಳ್ತೀರಾ?
ಇಲ್ಲ, ಆ ಥರ ಹೇಳೋದಿಲ್ಲ. Because ತುಂಬ ಹಿಸ್ಟ್ರಿ ಕಲಿಯೋದು ತುಂಬ ಇದೆ ನಮಗೆ. ಇನ್ನು ನಾನು ಇನ್ನೂ ಕಲಿಯೋದು ತುಂಬ ಇದೆ, ಎಲ್ಲರೂ ಕಲಿಯೋದು ತುಂಬ ಇದೆ. ಸೊ ಅದರಿಂದ ನಾನು ಆ ಥರ ಮಾತು ಹೇಳಲ್ಲ. ಎಲ್ಲರೂ ಕಲಿಯೋ ಅಂಥ ವಿದ್ಯೆ ಇದು, ಆ್ಯಂಡ್ ಕಲಿತ್ರೆ ಒಳ್ಳೇದು, ತುಂಬ ಒಳ್ಳೆಯದು.
ಓಕೆ, ಭಾಳ ಸಂತೋಷ ಆಯಿತು. ನಿಮ್ಮ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ ನಿಮ್ಗೆ ಎಷ್ಟು ಸಂತೋಷ ಇದೆ ಅಂತ. ಇದೇ ಸಂತೋಷ ಇನ್ನೂ ಇನ್ನೂ ಇಪ್ಪತ್ತ್ ಮೂವತ್ತು ವರ್ಷಗಳ ನಡೀಲಿ, ನೀವು ಗುರುಗಳ ಥರನೇ ಅದ್ವಿತೀಯವಾದ ಸಾಧನೆ ಮಾಡಲಿ ಅಂತ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೀನಿ.
Thank you, thank you sir, thank you so much.